ಎಲ್ಲ ಆತ್ಮೀಯ ವೀಕ್ಷಕರಿಗೂ ಭರತೇಶ್ ಮೂಡಲಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ R R B N T P C ಒಳಗ ಹೊಸ ನೋಟಿಫಿಕೇಶನ್ ಬಂದಿದೆ. ಒಟ್ಟು ಪೋಸ್ಟ್ಗಳನ್ನ ಎಷ್ಟು ಕರೆದಾರ ಅಂದ್ರೆ ಎಂಟು ಸಾವಿರದ ಒಂದೂರ ಹದಿಮೂರು ಪೋಸ್ಟ್ಗಳು ಇವತ್ತಿನ ದಿನ ನೋಟಿಫಿಕೇಶನ್ ಒಳಗೆ ಬಂದವ. ಸೊ ಈ ಪೋಸ್ಟ್ಗಳು ಕೂಡ ಇನ್ನೂ ಹೆಚ್ಚಾಗ್ತಕ್ಕಂತ ಒಂದು ಸಾಧ್ಯತೆ ಇದೆ. Already S S C G D ಮೊದಲು ನೋಟಿಫಿಕೇಶನ್ ಒಳಗ ಪೋಸ್ಟ್ಗಳಿದ್ವಿ, ಅದಕ್ಕಿಂತ ಇವಾಗ ಹೆಚ್ಚಿನ ಪೋಸ್ಟ್ಗಳನ್ನ ಇನ್ಕ್ರೀಸ್ ಮಾಡಿದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಇದು ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗ್ತದ ಅಂದ್ರ ಹದಿನಾಲ್ಕು ಒಂಬತ್ತನೇ ತಿಂಗಳೊಳಗೆ ಸ್ಟಾರ್ಟ್ ಆಗ್ತದ. ಲಾಸ್ಟ್ ಡೇಟ್ ಕೂಡ ಹದಿಮೂರು ಹತ್ತು ಅಂತ ಇವಾಗ ನೋಟಿಫಿಕೇಶನ್ ಒಳಗೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದ್ರೊಳಗ ನಾವೆಲ್ಲಾನು ಡೀಟೇಲ್ಸ್ ಆಗಿ ಹೇಳ್ತೀವಿ. ಏಜ್ ಲಿಮಿಟ್ ಎಷ್ಟು ಇರ್ಬೇಕು, ಫೀಸ್ ಡೀಟೇಲ್ಸ್ ಬಗ್ಗೆ ಕೂಡ ಇವಾಗ ಡಿಸ್ಕಷನ್ ಮಾಡ್ತೀವಿ. ಸೊ ಫಸ್ಟ್ ಯಾವ ಪೋಸ್ಟ್ ಕರೆದಿದ್ದಾರೆ ನೋಡ್ರಿ, ರೈಲ್ವೆ ಡಿಪಾರ್ಟ್ಮೆಂಟ್ ಒಳಗ R R B N T P C post name. ಇವ್ ಯಾವ ಅದಾವ ಅಂದ್ರೆ ನಾನ್ ಟೆಕ್ನಿಕಲ್ ಪೋಸ್ಟ್ ಅದಾವ್ರಿ. ಯಾವ್ದಾವು? ನಾನ್ ಟೆಕ್ನಿಕಲ್ ಪೋಸ್ಟ್ ಅದಾವ. ಟೋಟಲ್ ಪೋಸ್ಟ್ ಅಂತೂ ಹೇಳಿದೀವಿ ನಾವ ಎಂಟು ಸಾವಿರದ ಒಂದ್ನೂರ ಹದಿಮೂರು ಪೋಸ್ಟ್ ಅದಾವ. ಸೊ ಅದ್ರ ಬಗ್ಗೆ ನೆಕ್ಸ್ಟ್ ನೋಡೋಣ ಏನದ ಅಂತ. ಸೊ ಅದ್ ಅದಾದ ನಂತರ ಅಪ್ಲಿಕೇಶನ್ ಸ್ಟಾರ್ಟ್ ಯಾವಾಗ ಆಗ್ತದ? ಹದಿನಾಲ್ಕು ಒಂಬತ್ತಕ್ಕೆ ಸ್ಟಾರ್ಟ್ ಆಗ್ತದ. ಲಾಸ್ಟ್ ಡೇಟ್ ಹದಿಮೂರು ಹತ್ತು ಕೊಟ್ಟಿದ್ದಾರೆ. ನೆಕ್ಸ್ಟ್ ಫೀಸ್ ತುಂಬತಕ್ಕಂತ ಲಾಸ್ಟ್ ಡೇಟ್ ಕೂಡ ಹದಿಮೂರು ಹತ್ತು ಕೊಟ್ಟಿದ್ದಾರೆ. ಅಡ್ಮಿಟ್ ಕಾರ್ಡ್ ಯಾವಾಗ ಬಿಡ್ತಾರಂತ ಇನ್ನು ನೋಟಿಫಿಕೇಶನ್ ಒಳಗೆ ಕೊಟ್ಟಿಲ್ಲ, ಅಂದ್ರೂ ಕೂಡ ನೆಕ್ಸ್ಟ್ ಮೆನ್ಷನ್ ಮಾಡ್ತೀವಿ. ಎಕ್ಸಾಮ್ ಡೇಟು ಇನ್ನೂ ಕೊಟ್ಟಿಲ್ಲ. ಜಾಬ್ ಲೊಕೇಶನ್ ನೀವು ಎಲ್ಲಿ ಇವತ್ತಕ್ಕೊಂದು ನೀವು ಅಪ್ಲೈ ಮಾಡಿದಾಗ ಸೆಲೆಕ್ಷನ್ ಆದ್ರೆ ಅಂದ್ರೆ ನಿಮಗ್ ಜಾಬ್ ಎಲ್ಲಿ ಕೊಡ್ಬೋದು ಅಂದ್ರೆ ಆಲ್ ಓವರ್ ಇಂಡಿಯಾದಾಗ ಕೊಡ್ಬೋದು. ನೆಕ್ಸ್ಟ್ ಇದಕ್ಕೆ ಅಪ್ಲೈ ಮಾಡ್ಬೇಕಾದ್ರೆ ನಮ್ ಕ್ವಾಲಿಫಿಕೇಶನ್ ಏನಿರ್ಬೇಕು, ಎಕ್ಸಾಮ್ ಪ್ಯಾಟರ್ನ್ ಯಾವ್ದಿರ್ತದೆ ಅಂತ ನೋಡೋಣ. ಸೊ ನಾವು ಕ್ವಾಲಿಫಿಕೇಶನ್ ಆಯ್ತು ಹೇಳ್ತೀವಿ ನೆಕ್ಸ್ಟ್. ಸೊ ಇದಕ್ಕೆ ನೀವು ಅಪ್ಲಿಕೇಶನ್ ಹಾಕಿದ ನಂತರ ಅಪ್ಲಿಕೇಶನ್ ಫೀಸ್ ಜನರಲ್ ದವ್ರಿಗೆ ಎಷ್ಟು ಇರ್ತದ? ಐದ್ನೂರು ರೂಪಾಯಿ ಇರ್ತದ. ಎಸ್ ಸಿ ಎಸ್ ಟಿ ದವ್ರಿಗೆ ಎರಡ್ ನೂರ ಐವತ್ತು ರೂಪಾಯಿ ಇರ್ತದೆ. ಸೊ ಅದಾದ ನಂತರ ಸಾಕಷ್ಟು ಜನಕ್ಕೆ ಏನ್ ಡೌಟ್ ಅಂದ್ರೆ ಇಷ್ಟು ಫೀಸ್ ತುಂಬಿ ಚಾನಲ್ ತುಂಬಿ ನಾವು ಎಕ್ಸಾಮ್ ಪಾಸ್ ಆಗ್ತೀವಿಲ್ಲ ಅಂತ ಡೌಟ್ ಇರ್ತದ. ಸೊ ಫೀಸ್ ಬಾಳ ಐತೆ ಅಂತ ಸೊ ಯಾರು ಕೂಡ ಮಿಸ್ ಮಾಡಕ್ ಹೋಗ್ಬೇಡ್ರಿ. ಎಲ್ಲರೂ ಅಪ್ಲಿಕೇಶನ್ ಹಾಕಿ ಆನ್ಲೈನ್ ಪೇಮೆಂಟ್ ಮಾಡ್ರಿ. ನೆಕ್ಸ್ಟ್ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಮಿನಿಮಮ್ ಏಜ್ ಎಷ್ಟಾಗಿರ್ಬೇಕ್ರಿ? ಹದಿನೆಂಟು ವರ್ಷ ಆಗಿರ್ಬೇಕು. ಮ್ಯಾಕ್ಸಿಮಮ್ ಏಜ್ ಎಷ್ಟ್ರಿ? ಮೂವತ್ತಾರು. ರಿಲ್ಯಾಕ್ಸೇಷನ್ ಅದಕ್ಕ ನಮ್ದು ಆರ್ ಆರ್ ಬಿ ಏನೋ ಒಂದು ರೂಲ್ಸ್ ಅದಲ್ಲ, ಆ ರೂಲ್ಸ್ ನ ನೋಡಿ ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಕೊಡ್ತಾರ. ನೆಕ್ಸ್ಟ್ ಇದಾದ ನಂತರ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರ್ತದ? ಮೊದಲು ಸಿ ಬಿ ಟಿ ಇರ್ತದೆ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರ್ತದೆ. ನೆಕ್ಸ್ಟ್ ಇದಾದ ಕೂಡಲೇ ಸ್ಕಿಲ್ ಟೆಸ್ಟ್ ಇರ್ತದೆ. ನೀವು ಯಾವ ಒಂದು ಪೋಸ್ಟ್ಗೆ ಅಪ್ಲೈ ಮಾಡಿರ್ತೀರಿ ಆ ಬೇಸ್ ಮೇಲೆ ನಿಮ್ಗೆ ಸ್ಕಿಲ್ ಟೆಸ್ಟ್ ಇರ್ತದೆ. ಇದಾದ ನಂತರ ಮೆರಿಟ್ ಲಿಸ್ಟ್ ನ ಅನೌನ್ಸ್ಮೆಂಟ್ ಮಾಡ್ತಾರ. ಇವೆಲ್ಲಾ ಪೋಸ್ಟ್ಗಳು ಏನಿರ್ತಾವ ಅಂದ್ರೆ ಡಿಗ್ರಿದವ್ರಿಗೆ ಇರ್ತಾವ. ಸೊ ಇದ್ರ ಬಗ್ಗೆ ಇನ್ನೂ ಏನಾದ್ರೂ ಡೌಟ್ ಗಳಿದ್ರೆ ಸೊ ನಮ್ದು ನಂಬರ್ ನಿಮ್ಗೆ ಕೆಳಗಡೆ ಸ್ಕ್ರೋಲ್ ಆಗ್ತಿರ್ತದೆ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಸೊ ಅದೇ ರೀತಿಯಾಗಿ ನಮ್ಮ ಸಂಸ್ಥೆ ಒಳಗೆ S S C G D ಆಗಿರ್ಬೋದು, S S C M T S, R P F batch ಗಳು ಸ್ಟಾರ್ಟ್ ಆಗಿರ್ತವ. ಅದೇ ರೀತಿಯಾಗಿ ಮಹಿಳಾ ಅಭ್ಯರ್ಥಿಗಳಿಗೆ ಉಚಿತವಾಗಿರ್ತಕ್ಕಂಥ ಬ್ಯಾಚ್ಗಳನ್ನು ಕೂಡ ನಾವು ಸ್ಟಾರ್ಟ್ ಮಾಡಿದೀವಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಜೈ ಹಿಂದ್.